ಸಣ್ಮುಖಯ್ಯ ಅಮೈಮಠರವರು ಡೊಳ್ಳು ಬಾರಿಸುವುದರ ಮೂಲಕವಾಗಿ ಕೂಡ ಈ ಒಂದು ಕಾರ್ಯಕ್ರಮವನ್ನ ಉದ್ಘಾಟಿಸಬೇಕಿತ್ತು ಅಂತ ಇದ್ದಾರೆ.
ಮಾನವ ಕುಲಕ್ಕೆ ಭಕ್ತಿಯ ಕೊಡುಗೆ ನೀಡಿದ ಮಹಾಜ್ಞಾನಿ ಶ್ರೀ ಭಕ್ತ ಕನಕದಾಸರು. ಬಸವರಾಜ ದೇವರು. ಮಾನವ ಕುಲಕ್ಕೆ ಭಕ್ತಿಯ ಕೊಡುಗೆ ನೀಡಿದ ಮಹಾಜ್ಞಾನಿ ಶ್ರೀ ಭಕ್ತ ಕನಕದಾಸರು ಎಂದು ಬಸವರಾಜ ದೇವರು ಮಹಾಸ್ವಾಮಿಗಳು ರೇವಣಸಿದ್ದೇಶ್ವರ ಮಠ ಮನ್ಸೂರ್ ಪೂಜ್ಯರು ಹೇಳಿದರು. ಅವರು ಲಕ್ಷ್ಮೇಶ್ವರ ತಾಲೂಕಿನ ರಾಮಗೇರಿ ಗ್ರಾಮದಲ್ಲಿ ಲಕ್ಷ್ಮೇಶ್ವರ ತಾಲೂಕ ಕುರುಬರ ಸಮಾಜದ ವತಿಯಿಂದ ಹಮ್ಮಿಕೊಂಡಿದ್ದ ಭಕ್ತ ಕನಕದಾಸರ ಐನೂರ ಮೂವತ್ತಾರನೇಯ ಜಯಂತೋತ್ಸವದ ಕಾರ್ಯಕ್ರಮವನ್ನು ಡೊಳ್ಳು ಬಡಿಯುವ ಮೂಲಕ ಜ್ಯೋತಿ ಬೆಳಗಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಹುಲ್ಲೂರಿನ ಅಮೋಘ ಸಿದ್ದೇಶ್ವರ ಮಠದ ಪೂಜ್ಯರಾದ ಸಿದ್ದಯ್ಯ ಸ್ವಾಮಿಗಳು ಮಾತನಾಡಿ, ಮಾನವ ಕುಲಕ್ಕೆ ಭಕ್ತಿಯ ಭಂಡಾರದ ಕೊಡುಗೆಯನ್ನು ನೀಡಿ ಎಲ್ಲ ಭಕ್ತರ ಮನದಲ್ಲಿ ನೆಲೆ ನಿಂತ ಶ್ರೀ ಭಕ್ತ ಕನಕದಾಸರು ಕೇವಲ ಒಂದೇ ಸಮಾಜಕ್ಕೆ ಸೀಮಿತವಾದವರಲ್ಲ, ಅವರ ಆದರ್ಶ ಗುಣಗಳನ್ನು ಇಂದಿನ ಯುವಕರು ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಎಂದರು. ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕರಾದ ರಾಮಣ್ಣ ಲಮಾಣಿ, ಜಿ ಎಸ್ ಗಡ್ಡದೇವರಮಠ, ರಾಮಕೃಷ್ಣ ದೊಡ್ಡಮನಿ, ಕುರುಬರ ಸಂಘದ ತಾಲೂಕಾಧ್ಯಕ್ಷ ಶೇಖಣ್ಣ ಕಾಳೆ, ವಾಯ್ ಎನ್ ಗೌಡರ ಸೇರಿದಂತೆ ಇನ್ನೂ ಅನೇಕ ಗಣ್ಯ ಮಾನ್ಯರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.